ಈ ಏರಿಯಾದಾಗ ಎಲ್ಲಾರ ಮನಿನೂ ಹಾಳು ಮಾಡಾಯ್ತು. ಈ ಮನೆ ಒಂದೇ ಒಂದು ಉಳ್ದದ. ಯಾವಾಗ ನೋಡ್ರು ಕಿಸ್ತಿರ್ತಾರ, ಖುಷಿ ಪಡ್ತಿರ್ತಾರ. ಅಲ್ಲ, ನೀವು ಕಿಸ್ದಷ್ಟು ನನಗೆ ಹೊಟ್ಟೆ ಉರಿತದಪ್ಪ. ಹೆಂಗೆ ಹೇಳೋದು? ದಿನ ನೀವು ದಿನ ಹೊಯ್ಕೋರಿ, ಅವಾಗ ನಂಗೆ ಖುಷಿ ಆಗ್ತದ. ಜಾಸ್ತಿ ನಗ್ಬೇಡ್ರಪ್ಪ, ನಾ ಬರ್ತೀನಿ, ನಿಮಗೆ ಹೊಯ್ಕೊಳಂಗೆ ಮಾಡ್ತೀನಿ. ಅರ್ಥ ಆಯಿತು? ನೀವು ಖುಷಿ ಪಟ್ಟಷ್ಟು ನಂಗೆ ಉರಿತದ, ನೀವು ಹೊಯ್ಕೊಳ್ಳೋಷ್ಟು ನನಗೆ ಖುಷಿ ಆಗ್ತದ. ಆಹಾ,
ಏನ ಏನ
ಹಾ ರೀ, ಬಂದೆ.
ಹಾಂ, ಆಫೀಸ್ ಟೈಮ್ ಆಯ್ತಪ್ಪ.
ಹೊಂಟ್ರಾ?
ಹಾಂ, ಹೋಗ್ಬರ್ಲ? ಏನು ತಂದೆ?
ಇಡ್ರಿ, ಜ್ಯೂಸ್ ಕುಡಿ.
ಜ್ಯೂಸ?
ಹ್ಞೂ ರೀ, ಹೊರಗೆ ನೋಡ್ರಿ ಎಷ್ಟು ಬಿಸಿಲದ, ಒಂಚೂರು ತಣ್ಣಗಿನ ಜ್ಯೂಸ್ ಕುಡಿದು ಹೋಗಿ.
ನೋಡಿ, ಇದನ್ನೇ ಹೇಳೋದು, ಇದೆ ಪ್ರೀತಿ ಅಂದ್ರೆ ಹಿಂಗೆ ಇರ್ಬೇಕು. ಹ್ಞೂ, ಆಹಾ, ಏನ್ ಪರ್ಫೆಕ್ಟ್ ಜ್ಯೂಸ್. ಸಕ್ಕರೆ ನಿಂಬೆ ಹಣ್ಣು ಎರಡು ಪರ್ಫೆಕ್ಟಾಗಿ ಮಿಕ್ಸ್ ಮಾಡಿ ನಾವಿಬ್ರು ಹೆಂಗಿದ್ವೋ ಹಂಗೆ. ನೋಡು, ನಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಆಯ್ತು ರೀ, ಐದು ವರ್ಷ.
ಹಾ, ಐದು ವರ್ಷದಿಂದ ನಾವು ಒಂದ್ ದಿವಸ ಜಗಳಾಡಿವ, ಹಿಂಗ ನಕ್ಕೋತ್ ನಕ್ಕೋತ ಇದೀವಿ ನೋಡಿ.
ಇಲ್ರಿ. ಹೌದ್ರಿ.
ಇದು ಎಲ್ಲಾರ್ದು ಕಣ್ಣು ನಮ್ಮ ಫ್ಯಾಮಿಲಿ ಮೇಲೆ ಬಿದ್ದೈತೆ. ಯಾಕಂದ್ರ ಏನ್ ಇಬ್ರು ಇಷ್ಟು ಅನ್ಯೋನ್ಯವಾಗಿರ್ತಾರ, ಇದಿರ್ತಾರ ಅಂತ ಹೇಳಿ.
ಹ್ಮ್
ಇದೇ ಖುಷಿ ನಾವು ಪರ್ಮನೆಂಟ್ ಆಗಿರ್ಬೇಕು.
ಹೌದು.
ಅದಕ್ಕೆ ಪರ್ಫೆಕ್ಟ್ ನಾವು ಈಗ ಹೆಂಗಿದ್ದೀವ ಹಿಂಗೆ ಇದ್ರೆ ಸಾಕು, ಆರಾಮಾಗಿರ್ತೀವಿ.
ಅಂಕಲ್ ಆಫೀಸ್ಗೆ ಔಟ್ ಹೋಗ್ಲಿ, ನಾ ಇನ್ ಹೋಗ್ತೀನಿ. ಅವಾಗ ಖುಷಿಯಿಂದ ಎಲ್ಲ ಹೊಯ್ಕೊಳಿಕ್ಕೆ ಶುರು ಮಾಡ್ತಾರೆ. ಎಸ್, ಇದೊಂದು ಮನೆ ಆಯ್ತಂದ್ರೆ ಫುಲ್ ಏರಿಯಾ ಒಳಗೆ ಎಲ್ಲರ ಮನೆಯೂ ಹಾಳು ಮಾಡ್ದಂಗೆ ಆಗ್ತದ. ಎಲ್ಲರೂ ಹೊಯ್ಕೊಳ್ಳೋದೇ ಈಗ, ಏರಿಯಾ ಪೂರ್ತಿ ಎಲ್ಲ ಹೊಯ್ಕೊಳ್ಳೋದೆ, ನಾ ಖುಷಿ ಪಡೋದೆ. <laughs> ಎಸ್,
ನಂಗೆ ಊರವರು ಏರಿಯಾ ಏರಿಯಾ ಅವ್ರು ಎಲ್ಲಾರು ಏನು ಕೇಳ್ತಾರ ಅಂದ್ರೆ, ಅಲ್ರಿ ನೀವು ಹೆಂಗೆ ಇಷ್ಟೊಂದು ಅನ್ಯೋನ್ಯವಾಗಿರ್ತೀರಿ, ಇಷ್ಟೊಂದು ಹೆಂಗೆ ಪ್ರೀತಿಯಿಂದ ಇರ್ತೀರಿ, ಹಂಗೆ ಹೆಂಗೆ ಅಂತ. ಅದಕ್ಕೆ ಅವ್ರಿಗೆ ಹೇಳೋದು ಏನು ಗೊತ್ತೈತನ, ನಾವು ಐದು ವರ್ಷ ಆದ್ರೂ ಇಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಒಂದೇ ಥರ ಇದ್ದೀವಿ. ಆದ್ರೆ ಕೆಲವ್ರು ಹೊಸದಾಗಿ ಮದುವೆ ಆಗಿರ್ತಾರಲ್ಲ, ಅವ್ರು ಹೆಂಗಂದ್ರೆ ಮದುವೆ ಆಗಿ ಹೊಸದಾಗಿ ಭಾರಿ ಪ್ರೀತಿ ತೋರ್ಸೋಂತಾರ. ಆ ನೀನೇ ಚಿನ್ನ, ನೀನೇ ರನ್ನ, ನೀನೇ ವೈಡೂರ್ಯ, ನೀನೇ ವಜ್ರ ಹಂಗಂತೇಳಿ ಗಂಡಗೆ ಹೆಂಡ್ತಿ, ಹೆಂಡ್ತಿ ಗಂಡ ಇಬ್ಬರು ಒಬ್ರಿಗೊಬ್ರು ಒಬ್ರಿಗೊಬ್ರು ಏನು ಹೊಗಳಿದ್ದೆ ಹೊಗಳಿದ್ದು, ತಾ ಇದು ಮಾಡಿದ್ದೆ ಮಾಡಿದ್ದೆ ಅವ್ನು ಅವ್ರು ಒಂದು ವರ್ಷ ಆಗ್ತಿರಂಗಿನ ಶುರು.
ನೀ ತಗಡ, ನೀ ಹಿತ್ತಾಳಿ, ನೀ ತಾಮ್ರ ಅಂತ ಶುರು ಮಾಡ್ಕೊಂಡು ಒಬ್ರಿಗೊಬ್ರು ಹೆಂಗಂದ್ರೆ ಈ ತಗಡ ಕಬ್ಬಣ ಹಳಿ ಕಬ್ಬಣ ಎಲ್ಲ ಮಾರ್ತೀವಲ್ಲ, ಹಂಗೆ ಗಂಡಗೆ ಹೆಂಡ್ತಿ, ಹೆಂಡತಿ ಗಂಡ ಮಾರು ಲೆವೆಲ್ಗೆ ಜಗಳ ಆಡ್ತಾರೆ. ನಾವು ಅದಕ್ಕೆ ಹೇಳೋದು ಯಾವಾಗ್ಲೂ ಒಂದೇ ಥರ ಪ್ರೀತಿ ಇರ್ಬೇಕು. ನೋಡು, ಈಗ ನಮ್ಮಿಬ್ಬರ ನಡುವೆ ಈ ರೀತಿ ಜಗಳ ಬರಂಗಿಲ್ಲ. ಯಾಕೆ ಹೇಳು?
ಯಾಕೆ ಹೇಳ್ರಿ?
ಯಾಕಂದ್ರೆ ನನ್ನ ಕೆಲಸ ನಾ ಮಾಡ್ತೀನಿ, ನಿನ್ನ ಕೆಲಸ ನೀ ಮಾಡ್ತಿ.
ಹೌದ್ರಿ, ಕರೆ ಅದ.
ಹಾ, ಅದೇ ಈಗ ಏನಾಕೈತೆ ಅಂದ್ರೆ ಈ ಹೊಸ ಮದುವೆ ಇರ್ತಾರಲ್ಲ, ಒಬ್ಬ ಗಂಡು ಮಾಡೋ ಕೆಲಸ ಹೆಂಡತಿ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾನೆ, ಹೆಂಡತಿ ಗಂಡನ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಇಬ್ಬರು ನಡೆದಿಲ್ಲ ಅಂದಾಗ ಜಗಳ ಶುರು.
ಹೌದ್ರಿ,
ಈ ಇಲ್ಲೇ ಹೆಂಡತಿ ಕೆಲಸ ನೀ ಮಾಡ್ತಿ, ಗಂಡನ ಕೆಲಸ ನಾ ಮಾಡ್ತೀನಿ. ಅದ್ರ ಸಲುವಾಗಿ ಇದು ನಮ್ದು ಹಂಗೈತಿ, ಹೌದಲ್ಲ?
ಹೌದು,
ಆದ್ರೆ ಈಗ ಚಲೋ ತಂಗಿ ನಾವು ಹಿಂಗ ನಕ್ಕೋತಿದೀವಿ. ದೇವ್ರ ಹತ್ರ ಕೇಳ್ಕೊ, ಯಾರ ಕಣ್ಣು ನಮ್ಮ ಫ್ಯಾಮಿಲಿ ಮೇಲೆ ಬೀಳಬಾರ್ದು ಅನ್ನೋದು.
ಕರೆ ಅದ ನೋಡ್ರಿ.
ಹಾ, ಅರ್ಥ ಆಯ್ತು? ಸರಿ ನೋಡ್, ನಿನ್ ಜೋಡಿ ಮಾತಾಡ್ಕೊತ ನೇತ್ರ ನಾವು ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ. ಸರಿ ಬರ್ಲಾ, ಆಫೀಸ್ ಟೈಮ್ ಆಯ್ತು, ಹೋಗ್ಬಿಡ್ತೀನಿ. ಹಾ, ಏನು
ರೀ, ಬ್ಯಾಗೇ ತಗೊಂಡಿಲ್ಲ, ಹಾಗೆ ಹೊಂಟ್ಬಿಟ್ರಿಲ್ಲ.
ನೋಡಿ, ಮತ್ತು ಇಲ್ಲೇ ಎಕ್ಸಾಂಪಲ್ ಬರ್ತೀನಿ. ನಾವು ಹೇಳ್ತಾ ಅದಕ್ಕೆ ಕರೆಕ್ಟಾಗಿ ಕೆಲಸ ಮಾಡ್ತಾ ಅನ್ಲಿಕ್ಕೆ ಮರ್ತೇ.
ಅದೇ, ಅಯ್ಯೋ ಇಲ್ಲಿ ನಿಂದರ್ರಿ, ನಾನೇ ತಗೊಂಬರ್ತೀನಿ ಹೋಗಿ.
ಸರಿ ತರ್ತೀನಿ. ಯಾಕೆ ನೀನೇ ತರ್ತಿ?
ತರ್ತೀನಿ, ನಿಂದರ್ರಿ.
ಅಯ್ಯೋ ಪಾ, ಕರೆಕ್ಟ್. ಹೆಂಡತಿ ಅಂದ್ರೆ ಹಿಂಗಿರ್ಬೇಕು ಅಲ್ಲ. ಗಂಡಗೆ ಪ್ರತಿಯೊಂದು ಅಂದ್ರೆ ಅವನ ಆಗು ಹೋಗ ಏನು ಬೇಕು ಏನು ಬೇಡ ಎಲ್ಲಾನು ನೋಡ್ಕೋತಾಳ ನೋಡು. ಈ ಥರ ಹೆಂಡತಿ ಸಿಕ್ಕರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅನ್ನೋ ಹಂಗೆ.
ತಗೋರಿ ಬ್ಯಾಗ್.
Thanks.
ಹೆಂಡತಿಗೆ ಯಾಕ್ರಿ thanks?
ನೋಡು, ನೀ ಹೆಂಡತಿ ಆದ್ರೆ thanks ಹೇಳಬಾರ್ದ? ಈಗ ಬೇರೆಯವ್ರನ್ನ thanks ಹೇಳಿ ಹೇಳ್ತೀವಲ್ಲ, ಹಂಗ ನಿನಗೊಂದು thanks ಹೇಳಿದ್ರೆ ತಪ್ಪೇನದ ಅದ್ರೊಳಗೆ?
ಆಯ್ತು. ಹ್ಞೂ.
ಅದಕ್ಕೆ ನೋಡು, ಯಾವಾಗ್ಲೂ thanks ಹೇಳೋದಾಯ್ತು, ಇದಾಯ್ತು, ಪ್ರತಿಯೊಂದು ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ಬೇಕು ಅಂದಾಗ ಇಂಥವೆಲ್ಲ ಕೆಲವೊಂದು ಫಾರ್ಮಾಲಿಟೀಸ್ ಬೇಕು. ಅರ್ಥ ಆಯ್ತು? ಸರಿ ಬರ್ಲಾ, ನಾ ಹೋಗ್ಬರ್ತೀನಿ, ಮತ್ತೆ ಆಫೀಸ್ ಟೈಮ್ ಆಕತ್ತೆ. ಹಾ
ಅಯ್ಯೋ, ಮತ್ತ ಹೊರಗೇನು ತಿನ್ಲಿಕ್ಕೆ ಹೋಗ್ಬೇಡ್ರಿ. ಮನೆಗೆ ಬಂದು ಬಿಸಿ ಬಿಸಿ ಅಡುಗೆ ಮಾಡಿರ್ತೀನಿ ನಾನು, ಮನೆಗೆ ಬಂದೇ ಊಟ ಮಾಡ್ರಿ ನೀವು.
ನೋಡು, ನಿನ್ನ ಬಿಟ್ಟ ನಾ ಯಾವತ್ತಾರೆ ಒಂದು ದಿವಸರೇ ಹೊರಗೆ ಊಟ ಮಾಡಿನೆ, ಒಂದು ಹನಿ ನೀರು ಕುಡ್ದಿನ? ನಾ ಯಾವತ್ತಿದ್ರು ಮನೆಗೆ ಬರ್ತೀನಲ್ಲ, ನಿನ್ ಬಿಟ್ಟು ನಾ ಏನು ಮಾಡಿಲ್ಲ.
ಹೌದು.
ಅರ್ಥ ಆಯ್ತು? ಅದಕ್ಕೆ ನಾವಿಬ್ರು ಅನ್ಯೋನ್ಯವಾಗಿರೋಣ, ಯಾವುದೇ ರೀತಿಯಿಂದ ಇದು ಮಾಡ್ಬೇಡ. ಆಮೇಲೆ ಯಾರೋ ಬಂದು ಬಾಲ ಬಡದಂದ್ರ ನೋಡ, ಹುಷಾರ ಬಾಲ್ ತೆಗಿ, ಬಾಲ ಮುಚ್ಕೊಂಡೆ.
ಓ ಆಯ್ತು ರೀ, ಆಯ್ತು.
ಅರ್ಥ ಆಯ್ತು? ಸೊ ಬರ್ಲ. ಆಮೇಲೆ ನಾವು ಹೋದ್ನೆ ಅಂತೇಳಿ ಮತ್ತೆ ಇವ್ರು ಬಿಸಿದ್ ಮಾಡ್ಬೇಕು ಅನ್ಕೊಂಡು ಸಂಜೆ ತನಕ ಹಂಗ ಕೂತಿ ಫಸ್ಟ್ ಟಿಫನ್ ಮಾಡ, ಆಮೇಲೆ ಮಧ್ಯಾಹ್ನದಾಗ ಊಟ ಮಾಡ, ಇದಾದ ಮೇಲೆ ಸಂಜೆನ ನಾ ಬಂದ್ಮೇಲೆ ಮತ್ತೆ ನೋಡ್ಕೊಳಕೈತಿ.
ಹಾಂ
ಬರ್ಲಾ? ಸರಿ ಬರ್ತೀನಿ.
ಸರಿ, ಆಯ್ತು ಆಯ್ತು, ಹೋಗ್ಬರ್ರಿ.
ಹಾ ಹಾ ಸರಿ.
ಅಂಕಲ್ ಗುಡ್ ಮಾರ್ನಿಂಗ್ ರೀ ಅಂಕಲ್.
ಗುಡ್ ಮಾರ್ನಿಂಗ್. ನಿನ್ಗೆ ಯಾಕೆ ನಾ ಗುಡ್ ಮಾರ್ನಿಂಗ್ ಹೇಳ್ಬೇಕು? ನಾವು
ಎಲ್ಲೋ ಮುಂಜಾನೆ ಮುಂಜಾನೆ ಎಲ್ಲ ಆಫೀಸ್ ಹೊಂಟಿರೇನ್ರಿ?
ಬ್ಯಾಗ್ ಎತ್ಕೊಂಡು ಸ್ಮಶಾನಕ್ಕೆ ಹೊಂಟಿದ್ನಿ. ಆಯ್ಯ ನಿನ್ನ ಅವನು ಮುಂಜಾನೆ ಮತ್ತೆ ಆಫೀಸ್ಗೆ ಹೋಗ್ಲಾರ್ದು ಇನ್ನೆಲ್ಲ ಹೋಗ್ಬೇಕು? ಅಲ್ಲೋ, ನಾ ಆಫೀಸ್ಗರೆ ಹೋಗ್ಕನ, ಇನ್ನೊಂದು ಹೆಂಡತಿ ಮನೆಗರೆ ಹೋಗ್ಕನ.
ಏನು ಇನ್ನೊಂದು ಹೆಂಡತಿ ಮನೀಗ?
ಹಾ ಹಾ ಇನ್ನೊಂದು ಅಲ್ಲೋ, ಇನ್ನ ಐದು ಹೆಣ್ಣಂದ್ರ ಅದಾರ, ಅವ್ರ ಮನೆಗರೆ ಹೊಕ್ಕನ. ಇಲ್ಲ ಇನ್ನೂ ಮುಂದೆ ಐದು ಕಟ್ಕೊಳಮದನ, ಅಲ್ಲಿಗರೆ ಹೊಕ್ಕನ. ನಿನಗೆ ಯಾಕೋ ಅದೆಲ್ಲ? ಯಾವನೊಬ್ಬನೇ ನಿಂದೊಳ್ಳೆ ಕತೆ ಆಯ್ತು. ನಿನ್ ಜೋಡಿ ಮಾತಾಡ್ಕೋತ ನಾ ಟೈಮ್ ಪಾಸ್ ಆಗೋದು.
ಅಂಕಲ್ ಇರ್ರಿ ಇರ್ರಿ ಇರ್ರಿ, ನೀವು ಐದರೇ ಮದುವೆ ಆಗ್ರಿ, ಐವತ್ತರೇ ಮದುವೆ ಆಗ್ರಿ, ಅದಕ್ಕೆ ನನಗೆ ಯಾಕ? ನೀವೊಂದು ಕೆಲಸ ಮಾಡ್ರಿ, ನಂಗೊಂದು ಐವತ್ತು ರೂಪಾಯಿ ಐಸ್ ಕ್ರೀಮ್ ಕೊಡಿಸ್ಬಿಡ್ರಿ. ನಿಮ್ಮ ಐದು ಹೆಣ್ಣಂದ ಹೆಸರು ಹೇಳ್ಕೊಂಡು ತಣ್ಣಗೆ ಐಸ್ ಕ್ರೀಮ್ ತಿನ್ಕೊಂಡು ಕೊಡ್ತೀನಿ. ಒಂದು ಐವತ್ತು ರೂಪಾಯಿ ಕೊಡ್ರಲ್ಲ.
ಹಾ, ಐದು ಮಂದಿ ಹೆಣ್ಣಂದ್ರ ಹೆಸರು ಹೇಳ್ಕೊಂಡು ತಣ್ಣಗೆ ಐಸ್ ಕ್ರೀಮ್ ತಿನ್ನ.
ಹಾಂ
ಏಯ್, ನೀ ನನ್ನ ಮಗನ, ನಿನಗೆ ಐಸ್ ಕ್ರೀಮ್ ಕೊಡ್ಸಾಕ ನಾ ನಿಮ್ಮ ಅಪ್ಪನ? ನಿನ್ನ ಅವನ್ ನನ್ನ ಹತ್ರ ಯಾಕೋ ಕೇಳ್ತಿ? ನೋಡ್ಲೆ, ನಿನ್ನ ನಾ ಲೈಫ್ನಾಗ ಕೊಡ್ಸಲ್ಲ. ಯಾಕೆ ಗೊತ್ತೈತನ? ನೋಡ್ಲೆ, ಬೀದಿಯಾಗ ಅಂದ್ರೆ ಕಂತ್ರಿ ನಾಯಿ ಹೋಗಿರ್ತೈತ್ಲ, ಅದನ್ನ ಕರೆದು ಬೇಕಾದ್ರೆ ಬಿರಿಯಾನಿ ಹಾಕನ. ಆದ್ರೆ ನಿನಗ ಐವತ್ತು ರೂಪಾಯಿ ಐಸ್ ಕ್ರೀಮ್ ಅಲ್ಲೋ, ಭಾಳ ದೊಡ್ಡದಾಯ್ತದ. ಅವ ಅಷ್ಟೆಲ್ಲ ಕೊಡ್ಸೋದು ಅಲ್ಲ, ಬಿಟ್ಟ ಬಿಡ್ನಿ ಅದನ್ನ, ಕನ್ಸ ಬಿಟ್ಬಿಡ. ಐವತ್ತು ಪೈಸಾ ಪೆಪ್ಪರ್ಮೆಂಟ್ ಇರ್ತೈತ್ಲೆ, ಯಾವ್ದು ಹೇಳ, ನಿಂಬೆ ಹುಳಿ ಪೆಪ್ಪರ್ಮೆಂಟು, ಅದನ್ನ ಸಹಿತ ಕೊಡ್ಸಲ್ಲ ನಿನಗೆ.
ಹಾಂ ಹಾಂ
ನಾವು ನೀ ಎಂಥವನ ನಂಗೆ ಗೊತ್ತಿಲ್ಲ. ಏಯ್, ನಾನು ನಿನಗೇನು ಕೊಡ್ಸಲ್ಲ, ನೀ ಅದ್ರ ಆಸೆ ಬಿಟ್ಬಿಡ. ನೀನವನ
ಓಹೋ ಅಂಕಲು, ಎಷ್ಟು ತಿಂಡಿ ಇರ್ಬೇಕು ನಿನಗ. ಅಲ್ಲ, ಬೀದಿಗೆ ಹೋಗೋಣ ಈಗ ಬಿರಿಯಾನಿ ಹಾಕ್ತೀಯ ಅಂತ. ನನಗ ಐವತ್ತು ರೂಪಾಯಿ ಐಸ್ ಕ್ರೀಮ್, ಐವತ್ತು ರೂಪಾಯಿ ಬಿಡು, ಐವತ್ತು ಪೈಸದು ಪೆಪ್ಪರ್ಮೆಂಟು ಕೊಡ್ಸಂಗಿಲ್ಲ ಅಂತ. ಆಹಾ, ಏಯ್ ನಾ ಯಾರಂತ ಗೊತ್ತಿಲ್ಲಪ್ಪ ನಿನಗ. ನಾ ಯಾರಂತ ಗೊತ್ತಾದ್ನಂದ್ರ ಐವತ್ತು ರೂಪಾಯಿ ಐಸ್ ಕ್ರೀಮ್ ಅಲ್ಲ ಬಿಡು, ಐವತ್ತು ಪೈಸಾ ಪೆಪ್ಪರ್ಮೆಂಟು ಅಲ್ಲ, ಕೇಳದ್ನಲ್ಲ ಐಸ್ ಕ್ರೀಮ, ಅದ್ರ ಫ್ಯಾಕ್ಟ್ರಿನೇ ತಂದಿಡ್ತೀನಿ ನನಗ. ಅಲ್ಲ, ಮುಂಜಾನೆ ಆಫೀಸ್ಗೆ ಹೋಗ್ತೀವಿ ಅಂತ ಕೇಳಿದ್ರ ಹೆಂಡಂತ್ರ ಮನೆಗೆ ಹೋಗ್ತಾನಂತ. ಅದ ಬಾ ನಿನಗ ಆಂಟಿ.
ರಾಜಾ, ಲಾ ರಾಜಾ, ಏನ್ ಮಾಡತ್ತಿಲ್ಲ ಅಲ್ಲಿ ಕುಂತ?
ನಾ ಯಾಕೆ ದುಡಿಬೇಕ?
ಹೌದು ಹೌದು, ಜಗ್ಗಿ ದುಡ್ದಿಟ್ಟು ಹೋಗ್ಯಾನ, ನೀನು ತಿಂದುಂಡು ಮೆರೆಯುವಂತಿ
ದುಡಿದಿಟ್ಟ ಮಾಡಿಟ್ಟು ಹೋಗ್ಯಾನ.
ಮಾಡಿ ದುಡ್ದಿಟ್ಟು.
ಜಗ್ಗಷ್ಟು.
ಅಲ್ಲ ಶಿವಕುಮಾರ, ಅದಕ್ಕ ನನ್ ಮೇಲೆ ಗುರ್ರ ಅಂತ ಬರಾಕತ್ತೀನ?
ಏ ಹಂಗೇನಿಲ್ ಬೇ, ನೀನು ಓ, ಸರಿ.
ಏ ರಾಜ, ಇವತ್ತ ಲಗ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಆಕ್ಷನ್.
ಯವ್ವ, ಯಾಕ್ ಬೇ ಮ್ಯಾಲ್ ಮಾಡ ನೋಡ್ಕೊಂಡ್ ಏನೋ ಗೊಯ್ ಗೊಯ್ ಅಂತೀಯಲ್ಲ, ಮ್ಯಾಲ ಏನಾರ ನಿನ್ನ ಪತಿದೇವ ಪ್ರತ್ಯಕ್ಷ ಆದ್ನಾನ?
ಏ ಹಂಗೇನಿಲ್ಲ ಬಿಡಲ್ಲ, ಬಾ ನೀರ್ ಕಡವು ಜಳಕ ಮಾಡ್ಬಾ.
ಹಾ, ಮಳಿ ಮಾಡಾಗೈತಿ, ಲಗುಣ ಕರ್ಕೊಂಡ್ ಬಂದ್ಬಿಡ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ gokul raj. ಆ ಪ್ರೀತಿಯ ಪ್ರೇಕ್ಷಕ ಬಂಧುಗಳೇ, ಆ ನೀವೀಗಾಗ್ಲೇ sushil mokashi media ಅನ್ನೋ ಯೂಟ್ಯೂಬ್ ಚಾನಲ್ ನಲ್ಲಿ ನಮ್ಮ ಸುಮಾರು ಕಾರ್ಯಕ್ರಮಗಳನ್ನ ನೋಡಿದ್ರಿ. ಅದರಲ್ಲಂತೂ ವಿಶೇಷವಾಗಿ ಆ non veg priya ಮತ್ತು ಮೊಬೈಲ್ ಪ್ರಿಯ ಹಾಗೂ lafnga friends ಅನ್ನು ಸುಮಾರು ಕಾಮಿಡಿ ಸ್ಕಿಟ್ಸ್ ಗಳನ್ನ ನೋಡಿದಿರಿ. ಆ, ಮತ್ತಷ್ಟು ಹೊಸ ಬಗೆಯ ಆ, ಚಿತ್ರಕಥೆಗಳನ್ನ ಇಟ್ಕೊಂಡು ನಾವು ಮತ್ತಷ್ಟು ಹೊಸ ಬಗೆಯ ಪ್ರಯತ್ನವನ್ನ ಮಾಡಿ ಮತ್ತೊಮ್ಮೆ ಆ sushil mokashi media ಮುಖಾಂತರ ನಿಮ್ಮನ್ನೆಲ್ಲ ರಂಜಿಸಕ್ ಬರ್ತಾ ಇದೀವಿ. ದಯಮಾಡಿ ಎಲ್ರು ನಿಮ್ಮ ಪ್ರೀತಿಯ ಆಶೀರ್ವಾದದೊಂದಿಗೆ ಆ sushil mokashi media channel ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. Thank you.